ಬೆಳ್ಳಿ ಮೋಡ.
ಈಗಾಗ್ಲೇ ರಂಜನ್ ಬರ್ಬೇಕಾಗಿತ್ತಲ್ಲ. ಹ್ಮ್, ಈ ಹುಡುಗರೇ ಹೀಗೆ, ಹುಡುಗಿರ್ನ ಕಾಯಿಸೋದ್ರಲ್ಲಿ ಅವರು ಖುಷಿ ಅನ್ಸುತ್ತೆ. ಬರ್ಲಿ ಇವತ್ತು.
Kiss me. Close your eyes, miss me.
ಆಯ್ ಸಕ್ಕು. ಓ, ಲೇಟಾ ಬಂದೆ ಅಂತ ಕೋಪನ? ಸಾರಿ ಡಿಯರ್, ನಾನು ಬೇಗನೆ ಬರ್ಬೇಕಂತ ಹೊರಟೆ, ಆದ್ರೆ ದಾರಿಲಿ
ಬೆಕ್ಕಡ್ಡ ಬಂತು ಅಲ್ವಾ ರಂಜನ್ ಅವರೇ?
ಇಲ್ಲ, ಒಂಥರ ಬೆಕ್ಕಡ್ಡ ಬಂದಂತೇನು. ಏಕೆಂದ್ರೆ ನನ್ನ ಹಳೆಯ ಸ್ನೇಹಿತ ಒಬ್ಬ ಸಿಕ್ಕಿ ತುಂಬಾ ತಲೆ ತಿನ್ನೋದು ಶುರು ಮಾಡ್ಬಿಟ್ಟ. ಆದ್ರಿಂದ ಬರುವುದಕ್ಕೆ ಒಂದು ಸ್ವಲ್ಪ ತಡವಾಯ್ತು.
ಹ್ಮ್,
ಸಾರಿ ಕಣೆ ಸಕು.
ಏನ್ ಸಾರಿ ಮಾಡೋದೆಲ್ಲ ಮಾಡ್ಬಿಟ್ಟು ಸಾರಿ ಕಣೆ ಅಂದ್ರೆ ಎಲ್ಲ ಸರೋಗ್ಬಿಡುತ್ತೆ ಅಲ್ವಾ? ನೀವು ಬರೋ ತಡ ಆಗಿದ್ದಕ್ಕೆ ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಹೌದಾ?
ಇಲ್ವಾ ಮತ್ತೆ?
ಅಲ್ಲ ಕಣೆ, ಈಗ ಬಂದಿಲ್ವಾ? ಬೇಜಾರಕ್ಕೆ ಮಾಡ್ಕತ್ತೀಯ? ಆ ಅಂದಾಗೆ ಶಕಿಲ, ಮನೇಲಿ ಏನೋ ಗಲಾಟೆ ಆಯ್ತಂತೆ ನಿಮ್ಮ ಅಣ್ಣ ರಘುವೀರ್ಗೆ ಮತ್ತು ದಿಲೀಪನ್ ಮದ್ವೆ. ಏನ್ ಜಗಳ?
ಹಾಗೇನಿಲ್ಲ, ರಘುವೀರಣ್ಣ ಪರೀಕ್ಷೆ ಬರೆಯೋದಿಕ್ಕೆ ಹಣ ಕೇಳ್ದ, ದಿಲೀಪಣ್ಣ ಕೊಡಲ್ಲ ಅಂದ, ಅದಕ್ಕೆ ಒಂದು ಸಣ್ಣ ಜಗಳ ಅಷ್ಟೆ.
ಏನೇ ಆಗ್ಲಿ ಶಕಿಲ, ಮದುವೆ ಆದ್ಮೇಲೆ ದಿಲೀಪನ ವರ್ತನೆ ಸರಿಯಿಲ್ಲ, ಹೋಗ್ಲಿ ಬಿಡು.
ಅದು ಹಾಗಿರ್ಲಿ, ನೀವು ನಮ್ಮ ತಂದೆ ಹತ್ರ ನನ್ನ ನಿಮ್ಮ ಮದುವೆ ವಿಚಾರ ಮಾತಾಡಿದ್ರ ಇಲ್ವಾ?
ಏ ಶಕಿಲ, ಮದುವೆ ವಿಚಾರ ನಿಮ್ಮ ತಂದೆ ಹತ್ರ ಮಾತಾಡ್ಬೇಕು ತಾನೆ, ನಾನು ಮಾತಾಡ್ತೀನಿ.
ಮಾತಾಡ್ದಿರಾ ಹೀಗೆ ಇದ್ಕೊಂಡು ಯಾವಾಗ್ಲೂ ಪಾರ್ಕಲ್ಲಿ ಸುತ್ತಾಡ್ಕೊಂಡಿರೋಣ ಅನ್ಕೊಂಡಿದ್ದೀರಾ?
ನಿನಗೊಂದು ಸಂತೋಷ ವಿಚಾರ ಕಣೆ, ಇವತ್ತು ರೂಮ್ಗೆ ನಿಮ್ಮ ಅಣ್ಣ ದಿಲೀಪ ಬೈದ, ನಿಮ್ಮ ಮದುವೆ ವಿಚಾರನ ಕೂಡ ಮಾತಾಡಿ ಅವನು ಕೂಡ ಒಪ್ಪಿಗೆ ಕೊಟ್ಟಿದ್ದಾನೆ.
ಏನು? ಹೌದಾ? ಅಂದ್ರೆ ಇನ್ನ ನಮ್ಮಪ್ಪನ ಹತ್ರ ಮಾತಾಡೋದೊಂದೇ ಬಾಕಿ.
ಹೌದು, ನಿಮ್ಮ ತಂದೆಯವರು ಒಪ್ಪಿಗೆ ಕೊಟ್ಬಿಟ್ರೆ ನನ್ನ ನಿನ್ನ ಮದುವೆ.
ಆದಷ್ಟು ಬೇಗ ಆ ಗಳಿಗೆ ಕೂಡ್ ಬರ್ಲಿ ಅಂತ ಕಾಯ್ತಾ ಇದ್ದೀನಿ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು ನಿನ್ನದೇನೆ. ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ. ಕೋಟಿ ದೇವರ ನಾಕಾನೆ, ಪ್ರೀತಿ ದೇವರ ಮೇಲಾನೆ. ಎಲ್ಲ ದೇವರ ಮೂಲನು ಪ್ರೀತಿ ಮಂತ್ರ ತಾನೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ಈ ಪ್ರೀತಿಯ ರಥದಲ್ಲಿ ಹೊರಡು ಮೆರವಣಿಗೆಯಲ್ಲಿ ನಮ್ಮಿಬ್ಬರಿಗೆ ತಾನೇ ಅವಕಾಶ. ಈ ಪ್ರೀತಿಯ ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ. ಪ್ರೀತಿ ಎಂದರೆ ಹೀಗೇನೆ, ಕಾಲ ಎನ್ನುವ ಕಾಲನೇ. ಬಿಟ್ಟು ಬಾಳುವುದು ಗೊತ್ತೇನೆ, ಲೋಕ ಎನ್ನುವ ಲೋಕನೇ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಸಾಗರ ಹುಣ್ಣಿಮೆ ಕಂಡು ಹುಟ್ಟುವ ರೀತಿ ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ.
ಆಗ್ಲೇ ಮಾಡಿ.
ಕಡಲಾದರೆ ನಾನದಿಯಾಗುವೆ, ನಿಲ್ಲದೆ ಓಡಿ ಓಡಿ ನಿನ್ನ
ಪಾರ್ಕಿಂದ ಪಾರ್ಕಿಂದ ಹಾ ಹಂಗೆ ಬರುಂಬ. ಮನೆ ಬೇಡ. ಹಾ, ಚೇರ್ ಹಾಕೊಂಡು
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಇದು ನಡೀತಾ ಅದ ಅವ್ರದ್ದು. ನೀ ಯಾಕೆ ಯಾವ್ದು ಇದು ನಮ್ದು ಕೈ ಸಿಕ್ಕಿದ್ದೇ ನಮ್ಮ ಅಂದ ಏನಾರು ಕತ್ಕೊ ಬಂದಿರ್ಬೇಕು ಮುನುಗೋದ್ ಮನೇಲಿ. ಇಲ್ಲಿ ಕೈ ಸಿಕ್ಕಿದ್ ಜೈ ಗುರುವೇ ನಮ್ಮ ಕೈ ಸಿಕ್ಕಿದ ನನ್ನ ಮಗ ಏನಾರು ಕತ್ಕೊ ಬಂದಿರ್ಬೇಕು. ಶಿಷ್ಯ ಕೊಡವೆ ಯಾರನ್ನೋ ಹುಡ್ಕೋಕ್ ಹೋಗಿ ಯಾರ್ದೋ ಮನೆ ನುಗ್ಗಿ ಹೊಟ್ಟೆ ಬಿರುವಂಗ್ ಉಂಡಾಗೋಯ್ತು. ಹಾ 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 ಆಯ್ತವ ನನ್ಗತಿ ಅದೋಗತಿ ಲೈ ಶಿಷ್ಯ ಆಯ್ತವ ನನ್ಗತಿ ಅದೋಗತಿ ಲೋ ಶಿವ್ಯ. ಅದೇನೋ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಎಣ್ಣೆ ಕೊಡಿಸ್ ಹೋಗಿ ಮಾಡಿಸ್ತೀನಿ ಅಂದ ಏನೂ ಇಲ್ಲ. ಹಾ, ನನ್ ಕಷ್ಟ ನಿನ್ಗೆ ಹೆಂಗ್ ಗೊತ್ತಲ್ಲ? ರಾತ್ರಿ ಹೊತ್ತು ನಿದ್ದೆ ಬರ್ದೇನೆ ತೊಡೆ ಸಂದ ದಿಂಬ ಹಾಕಂದ್ ಅತಿ ದಿತ್ತ ಉಳ್ಳಾಡ್ ಸಾಯ್ತಾವನಿ. ನೀ ಏನೋ ಮನಿಕ ಕೊರಕೆ ಹೊಡಿತೀಯ ಉಣ್ಣ ಬಂದೇನು ಅಲ್ಲಿ ಏನಾಯ್ತು ಏನಾಯ್ತು ಯಾಕೆ ಇಲ್ಲಿ ಹೇಳು ಯಾಕೆ ಅಂತ ಕೇಳ್ತಿಲ್ಲ ತಲೆ ಕೆಡ್ಸಿ.
ನಿನ್ನ ನೋಡಿ ನೋಡಿ ಹಾಡುವೆ, ಕುಣಿಯುವೆ, ನಲಿಯುವೆ.
ಹಾ,
ಎಂದೆಂದೂ ನಿನ್ನನ್ನು ಮರೆತು
ಬದುಕಿರಲಾರೆ ನಿನ್ನೆಂದು ನಿನ್ನನ್ನು ಅಗಲಿ
ಎಲ್ಲ ನಮ್ ಸೀನ್ಗಳೇ ನೋಡ್ಕೊತೀವಿ. ಏ ಒಂದೊಂದು ಮಾತ್ರ ಅಲ್ಲೇ ಅಲ್ಲಿ ನಡೀತಾ ಸಾಕರ ಕೆಲಸ ಅವಸರ ಮಾಡ್ಬಾರ್ದು. ನಿಧಾನ ಪ್ರಧಾನ ಏನೇ ತಗೋಬೇಕು. ತಾಳಿದ ಬಳೆ.
ಆ
ಸಾವಿರ ಜನ್ಮವೇ ಬರಲಿ ಬೇಡುವುದಂತೆ.
ನನ್ನವಳಾಗಿರು ನೀನು ಎನ್ನುವುದೊಂದೇ. ಓಹೋ ನೀನಿರುವುದಾದರೆ ಸ್ವರ್ಗವೂ ಈ ಧರೆ. ನಾನಿನ್ನ ಜೋಡಿಯಾಗಿ ಎಂದು ಬಾಳುವೆ ಬಾಳುವೆ ಬಾಳುವೆ. ಎಂದೆಂದು ನಿನ್ನನ್ನು ಮರೆತು
ಎಂದೆಂದೂ ಬದುಕಿರಲಾರೆ.
ಅಪ್ಪ ಬರ್ತಿದ್ದಾರೆ.